ಹಲೋ, ಹಾಯ್ ಅಂಗನವಾಡಿ ಮಕ್ಕಳು,
ಹಾಯ್. ಹಲೋ. ಬಾಳ ಒಳ್ಳೆಯ ಮಕ್ಕಳು.
ಅಂಗನವಾಡಿ ಮಕ್ಕಳು,
ಬಾಳ ಒಳ್ಳೆಯ ಮಕ್ಕಳು.
ಅಂಗನವಾಡಿ ಮಕ್ಕಳು.
ಬಾಳ ಒಳ್ಳೆಯ ಮಕ್ಕಳು.
ನಾವು ಈ ವಾರ ಯಾವುದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರೋದು?
ವೃತ್ತಿಗಳು.
ಯಾವುದ್ರ ಬಗ್ಗೆ?
ವೃತ್ತಿಗಳು.
ವೃತ್ತಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇರೋದು. ಹಾಗಾದ್ರೆ ಇಲ್ಲಿದ್ದಾರಲ್ಲ, ನಿಮ್ಮ ಹೆಸರು ಏನ್ರಿ ಮೇಡಮ್? ನೀವೇನ್ ಮಾಡ್ತಾ ಇರೋದು?
ಸೈನಿಕ. ನಾನು ಸೈನಿಕ.
ಹಾ,
ಎಲ್ಲರನ್ನ ಕಾಯ್ತೀನಿ.
ಎಲ್ಲರನ್ನ ಕಾಯುತ್ತೇನೆ, ದೇಶವನ್ನು ಕಾಯುತ್ತಾರೆ ಇವರು.
ದೇಶನ.
ಯಾರಿವರು? ದೇಶವನ್ನ ಕಾಯ್ತಾ ಇದ್ದಾರೆ. ನೆಕ್ಸ್ಟ್ ನೀವು ಯಾರಿ ಮೇಡಮ್?
ಡಾಕ್ಟರ್.
ಡಾಕ್ಟರ್. ಏನ್ ಮಾಡ್ತಾರೆ ಮೇಡಮ್? ಚೆಕ್ ಮಾಡ್ತಾ ಇದ್ದೀರಾ? ಯಾರಿಗೆ ಚೆಕ್ ಮಾಡ್ತಾ ಇದ್ದೀರಾ? ರೋಗಿಗಳನ್ನ ಚೆಕ್ ಮಾಡ್ತಾ ಇದ್ದೀರಾ? ಓಕೆ ಸರ್, ನೀವ್ಯಾರು? ಇವ್ರು ಯಾರು ಸರ್? ಯಾರು ಇವರು?
ನ್ಯಾಯಾಧೀಶ.
ಯಾರಿವರು?
ನ್ಯಾಯಾಧೀಶ.
ನ್ಯಾಯಾಧೀಶರು. ನ್ಯಾಯಾಧೀಶರು ಎಲ್ಲಿರ್ತಾರೆ?
ಕೊಟ್ಟೂರಾಗ.
ಕೋರ್ಟಿನಲ್ಲಿ ಇರ್ತಾರೆ. ಎಲ್ಲಿರ್ತಾರೆ?
ಕೋರ್ಟಿನಲ್ಲಿ.
ಕೋರ್ಟಿನಲ್ಲಿ ಇರ್ತಾರೆ. ನ್ಯಾಯವನ್ನ ಒದಗಿಸ್ಕೊಡ್ತಾರೆ.
ಕಳಿಸ್ತಾರೆ.
ನೆಕ್ಸ್ಟ್ ನೆಕ್ಸ್ಟ್ ಯಾರಿರೋದು?
ಮಿಸ್ಸು.
ಆ ಯಾರಿವರು?
ಮಿಸ್ಸು. ಮಿಸ್ಸು.
ಮಿಸ್. ಮಿಸ್ ಎಲ್ಲಿರ್ತಾರೆ?
ಶಾಲೆಗೆ.
ಶಾಲೆಯಲ್ಲಿ. ಏನ್ ಹೇಳ್ಕೊಡ್ತಾರೆ miss?
A B C D ಅ I E.
hmm ಹ್ಮ್
ಒಂದು ಒಂದು ಎರಡು ಪಾಠ.
ಹ್ಮ್ ಹ್ಮ್
ಮತ್ತೆ
ಮಿಸ್ಸಿನ ಹತ್ರ ಏನೇನಿರುತ್ತೆ?
ಬುಕ್ಕ.
ಹ್ಮ್ ಮತ್ತೇನಿರುತ್ತೆ?
ಕೋಲು.
ಹ್ಮ್ ಮತ್ತೆ ಓಕೆ. ನೆಕ್ಸ್ಟ್ ಇರೋದು ಯಾರು?
ರೈತ.
ಯಾರದು?
ರೈತ.
ರೈತ. ರೈತರು ಎಲ್ಲ ಕೆಲಸ ಎಲ್ಲಿ ಕೆಲಸ ಮಾಡ್ತಾರೆ?
ಹೊಲದಾಗೆ.
ಹೊಲದಲ್ಲಿ. ರೈತರ ಹತ್ರ ಏನೇನಿರುತ್ತೆ?
ಬಂಡಿ.
ಏನೇನಿರುತ್ತೆ?
ಬಂಡಿ.
ಹಾ ಹಾ ನಮಗೆಲ್ಲ ಊಟ ಕೊಡೋರು ಯಾರು?
ಎತ್ತು. ರೈತ.
ನಮಗೆಲ್ಲ ಊಟ ಕೊಡೋರು ಯಾರು?
ರೈತ.
ರೈತ. ರೈತರನ್ನ ನಾವು ಗೌರವಿಸ್ಬೇಕು. ಏನ್ ಮಾಡ್ಬೇಕು?
ಗೌರವಿಸಿ.
ಗೌರವಿಸ್ಬೇಕು. ನೆಕ್ಸ್ಟ್ ನೆಕ್ಸ್ಟ್ ಇರೋದು ಯಾರು? ಯಾರಿದು?
ಪೊಲೀಸ್.
ಪೊಲೀಸ್. ಏನ್ ಮಾಡ್ತಾರೆ ಪೊಲೀಸ್? ಯಾರನ್ನ
ಜಗಳ ಮಾಡಿದ್ರೆ ಹಿಡ್ಕೊಂಡು ಹೋಗ್ತಾರೆ.
ಏನ್ ಮಾಡ್ತಾರೆ?
ಜಗಳ ಮಾಡಿದ್ರೆ ಹಿಡ್ಕೊಂಡು ಹೋಗ್ತಾರೆ.
ಮತ್ತೆ ನಮಗೆಲ್ಲ ಏನ್ ಮಾಡ್ತಾರೆ? ರಕ್ಷಣೆಯನ್ನ ಕೊಡುತ್ತಾರೆ.
ರಕ್ಷಣೆಯನ್ನು ಕೊಡ್ತಾರೆ.
ಹೌದಾ? ಮತ್ತೆ ಕಳ್ತನ ಮಾಡಿದ್ರೆ ಆ ಜನ ಸುಳ್ಳನ್ನ ಹೇಳ್ಬಾರ್ದು.
ಹೊಡಿತಾರೆ. ಸುಳ್ಳು ಹೇಳ್ಬಾರ್ದು. ಮತ್ತೆ ಕಳ್ಳತನ ಮಾಡಿದ್ರೆ ಜೀಪಾಗ ಹಾಕೊಂಡು ಹೋಗ್ತಾರೆ.
ಹ್ಮ್ ಹಾ ಕಳ್ತನ ಮಾಡಿದ್ರೆ ಏನ್ ಮಾಡ್ತಾರೆ? ಓಕೆ. ನೆಕ್ಸ್ಟ್ ಇವ್ರು ಯಾರು? ಇವ್ರು ಯಾರು? ಕುಂಬಾರರು.
ಕುಂಬಾರು.
ಯಾರಿದು?
ಕುಂಬಾರು.
ಕುಂಬಾರರು ಏನ್ ಮಾಡ್ತಿದಾರಲ್ಲ, ಏನ್ ಮಾಡಿದ್ದಾರೆ?
ಏನ್ ಮಾಡಿದಾರಲ್ಲ ಕುಂಬಾರರು?
ಆನೆ ಕಟ್ಟ ಕುಂತಾರೆ.
ಮಣ್ಣಿನ ಮಡಕೆಗಳನ್ನ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ? ಮಣ್ಣಿನ ಮಡಕೆಗಳನ್ನ ಮಾಡ್ಕೊಟ್ಟಿದ್ದಾರೆ, ಹೌದಾ? ಗುಡ್, ರೈಟ್. ನೆಕ್ಸ್ಟ್ ಇವ್ರು ಯಾರು? ಇವ್ರು ಯಾರು?
ತರಕಾರಿ
ವ್ಯಾಪಾರಿ.
ವ್ಯಾಪಾರಿ.
ಅಣ್ಣ, ಏನೇನು ಹಣ್ಣು ಮಾರ್ತಾ ಇದ್ದೀರಿ ನೀವು? ನಿಮ್ಮ ಹತ್ರ ಹಣ್ಣು.